ನಮಸ್ಕಾರ ಆತ್ಮೀಯ ವೀಕ್ಷಕರೇ, ತಮಗೆಲ್ರಿಗೂ ಕೂಡ Banjara Bandhu ರಮೇಶ್ ಚವಾಣ್ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಶೇಷ ಸಂಚಿಕೆ ಯಾವುದಪ್ಪ ಅಂತ ಹೇಳಿದ್ರೆ, ಮಾತೆ ಭೀಮಾಸತಿ ಜಾತ್ರೆಯ ಒಂದು ವಿಶೇಷ ಸಂಚಿಕೆ. ಇಲ್ಲಿ ಇವತ್ತು ಈ ಜಾತ್ರೆ ವಿಚಾರವಾಗಿ ನಾವು ಏನು ಮಾತಾಡ್ಲಿಕ್ಕೆ ಹೊರಟಿದ್ದೀವಿ ಅಂತ ಹೇಳಿದ್ರೆ, ಈ ಭೀಮಾಸತಿ ಯಾರು, ಭೀಮಾಸತಿ ದೇವತೆಯಾಗಿದ್ದು ಹೇಗೆ, ಆಮೇಲೆ ಭೀಮಾಸತಿಗೆ ಎಷ್ಟು ಜನ ಅಕ್ಕ ತಂಗಿಯರು, ಮತ್ತು ಭೀಮಾಸತಿಯನ್ನು ಬಂಜಾರರು ಏಕೆ ಆರಾಧಿಸ್ತಾ ಇದ್ದಾರೆ, ಬಂಜಾರರಲ್ಲಿ ಸತಿ ಸಹಗಮನ ಪದ್ಧತಿ ನಿಜಕ್ಕೂ ಚಾಲ್ತಿಯಲ್ಲಿತ್ತೆ, ಆನಂತರ ಭೀಮಾಸತಿ ಜಾತ್ರೆ ಯಾವಾಗ, ಭೀಮಾಸತಿ ಜಾತ್ರೆಗೆ ಹೋಗಲಿಕ್ಕೆ ದಾರಿ ಯಾವುದು, ಇದೆಲ್ಲ ಹತ್ತು ಹಲವು ವಿಚಾರಗಳನ್ನು ತಮ್ಮ ಮುಂದೆ ಇಡಲಿಕ್ಕೆ ಇವತ್ತು ಹೊರಟಿದ್ದೇವೆ. ಈ ಭೀಮಾಸತಿ ಜಾತ್ರೆ ಪ್ರತಿ ವರ್ಷ ನಡೆಯೋದು ಯಾವಾಗ ಅಂತ ಹೇಳಿದ್ರೆ, ಶಿವರಾತ್ರಿ ನಂತರ ಏನು ಹೋಳಿ ಹುಣ್ಣಿಮೆಯ ಮಧ್ಯೆ ಬರ್ತಕ್ಕಂಥ ಗುರುವಾರದಿಂದ ಭಾನುವಾರದವರೆಗೆ ಏನು ನಾಲ್ಕು ದಿನ ಬರುತ್ತೆ, ಆ ನಾಲ್ಕು ದಿನದಲ್ಲಿ ಈ ಜಾತ್ರೆ ನಡೀತದೆ ಅಂತ ಹೇಳ್ಬಿಟ್ಟು, ಇದು ಆ್ಯಕ್ಚುಲಿ ಈ ಜಾತ್ರೆ ನಡೀತಾ ಇರೋದೇನಿದೆಯಲ್ಲ, ಅರವತ್ತೇಳನೇ ಭೀಮಾಸತಿ ತೀರ್ಥರಾಜಸ್ವಾಮಿಯ ಜಾತ್ರಾ ಮಹೋತ್ಸವ ಅಂತ ಹೇಳ್ಬಿಟ್ಟು. ಈ ಭೀಮಾಸತಿ ಗುಡಿ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರ್ ಪಕ್ಕ ಹಂದನಕೆರೆ ಹೋಬಳಿಯ ವ್ಯಾಪ್ತಿಯಲ್ಲಿ ಒಂದು ಎಕರೆ ಮೂವತ್ತೆಂಟು ಗುಂಟೆ ವಿಸ್ತೀರ್ಣದಲ್ಲಿ ಭೀಮಾಸತಿ ಗುಡಿ ನಿರ್ಮಾಣ ಆಗಿರೋಂಥದ್ದು. ಬೆಂಗಳೂರಿಂದ ಬರ್ತಕ್ಕಂಥ ಭಕ್ತಾದಿಗಳು ಭೀಮಾಸತಿ ಗುಡಿಗೆ ಹೆಂಗೆ ಬರಬೇಕು ಅಂತ ಹೇಳಿದ್ರೆ, ಬೆಂಗಳೂರು ತುಮಕೂರು ಶಿರಾ ಮಾರ್ಗವಾಗಿ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಅಲ್ಲಿಂದ ಎಡಗಡೆಗೆ ಬಂದು ಅಲ್ಲಿಂದ ಬುಕ್ಕಾಪಟ್ನ ನಂತರ ಹುಳಿಯಾರು, ಹುಳಿಯಾರಿಗೆ ಹೋಗಿ ಹಂದನ, ಹುಳಿಯಾರಿಂದ ಮತ್ತೆ ಹಂದನಕೆರೆ, ಅಲ್ಲಿ ಪಕ್ಕದಲ್ಲಿ ಭೀಮಾಸತಿ ಗುಡಿ ಇದೆ. ಇದು ಒಂದು, ಇದು ಸರಳ ಮಾರ್ಗ, ಭಾಳ ಚೆನ್ನಾಗಿರೋದು. ಅದು ಬಿಟ್ಟರೆ ಬೆಂಗಳೂರು ತುಮಕೂರು ಮತ್ತು Gubbi K B cross, K B ಕ್ರಾಸಿಂದ right ತಗೊಂಡು ಚಿಕ್ಕನಾಯಕನಹಳ್ಳಿ ರೋಡ್ ಮೂಲಕ ಹೋದರು ಹಂದನಕೆರೆ ಮತ್ತು ಸತಿಗುಡಿ ತಲುಪ್ಬೋದು. ಆ ಕಲ್ಯಾಣ ಕರ್ನಾಟಕದ ಭಾಗದಿಂದ ಬರ್ತಕ್ಕಂಥ Banjara ಬಂಧುಗಳು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಚಿತ್ರದುರ್ಗ ಮೂಲಕ ಬಂದು ಚಿತ್ರದುರ್ಗದಿಂದ ಹಿರಿಯೂರಿಗೆ ಬಂದು ಹಿರಿಯೂರಿಂದ ಬಲಕ್ಕೆ ತಗೊಂಡು ಅಲ್ಲಿಂದ ಮತ್ತೆ ಅಲ್ಲಿಂದ ಹುಳಿಯಾರು, ಹುಳಿಯಾರಿಂದ ಹಂದನಕೆರೆ ಹಾಗೂ ಬರ್ಬೋದು. ಮತ್ತು ದಾವಣಗೆರೆಯಿಂದ ಬರ್ತಕ್ಕಂಥವ್ರು ಏನು ಮಾಡ್ಬೋದು, ದಾವಣಗೆರೆ, ಹೊಳಲ್ಕೆರೆ, ಹೊಸದುರ್ಗದ ಮಾರ್ಗವಾಗಿ ಭೀಮಸತಿ ಬರ್ಬೋದು. ಮತ್ತು ಶಿವಮೊಗ್ಗದಿಂದ ಬರೋರು ಶಿವಮೊಗ್ಗ, ಭದ್ರಾವತಿ, ತರೀಕೆರೆ, ಕಡೂರು ಆ ಮೂಲಕನೂ ಕೂಡ ಬರ್ಬೋದು. ಸೊ ಅದನ್ನು ನಾವೆಲ್ಲ ನಕ್ಷೆ ಮೂಲಕ ನಿಮಗೆಲ್ಲ ತೋರಿಸ್ತೀವಿ. ಸೊ ಇದಿಷ್ಟು ವಿಚಾರ, ಇದು ಹೆಂಗೆ ತಲುಪಬೇಕು ಅನ್ನೋದು. ಕೆಲವೊಂದು ಕುತೂಹಲಕಾರಿ ವಿಚಾರಗಳು ತಾವು ತಿಳ್ಕೋಬೇಕು ಅಂತ ಹೇಳಿದ್ರೆ ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ದಯವಿಟ್ಟು ತಮಗೆಲ್ರಿಗೂ ಮುಂದಿನ ಸಂಚಿಕೆಯಲ್ಲಿ ಒಂದೊಂದಾಗಿ ಹೇಳ್ತಾ ಇರ್ತೇವೆ. ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಭೀಮಾಸತಿ, ಜೈ ತೀರ್ಥರಾಜ ಸ್ವಾಮಿ. ನಮಸ್ಕಾರ.